ನಮಸ್ಕಾರ, S S L C ಪರೀಕ್ಷಾ ಸಿದ್ಧತೆ ಮತ್ತೊಂದು ವಿಡಿಯೋಗೆ ನಿಮಗೆ ಸ್ವಾಗತ ಸುಸ್ವಾಗತ. S S L C ಪರೀಕ್ಷೆಯನ್ನು ಬಹಳ ಸುಲಭವಾಗಿ ಮತ್ತು ಸರಳವಾಗಿ ಪಾಸ್ ಮಾಡಿಕೊಳ್ಳುವುದಕ್ಕಾಗಿ ನಾವು ವಿಡಿಯೋಗಳ ಸೀರೀಸನ್ನು ಪ್ರಾರಂಭಿಸಿರುವಂಥದ್ದು. ಇಲ್ಲಿ ಪ್ರತಿದಿನ ರೆಗ್ಯುಲರ್ ಆಗಿ ಏನನ್ನು ಅಧ್ಯಯನ ಮಾಡ್ತಾ ಇದ್ದೀರಾ, ಆ ಅಧ್ಯಯನದ ಜೊತೆ ಜೊತೆಗೆ ಎಕ್ಸ್ಟ್ರಾ ಆಗಿರುವಂಥ ಒಂದು ಪ್ರಶ್ನೆಯನ್ನು ತೆಗೆದುಕೊಂಡು ಉತ್ತರಿಸಿ ಪ್ರಾಕ್ಟೀಸ್ ಮಾಡ್ಕೊಳ್ಬೇಕಾಗಿರುವಂಥದ್ದು. ದಿನಕ್ಕೆ ಒಂದು ಪ್ರಶ್ನೆಯನ್ನು ಉತ್ತರಿಸಿ S S L C ಪರೀಕ್ಷೆಯನ್ನು ಪಾಸ್ ಮಾಡಿ ಅನ್ನೋ ವಿಡಿಯೋ ಸೀರೀಸ್ ಆಗಿರುವಂಥದ್ದು. ಈ ಒಂದು ವಿಡಿಯೋಗಳಲ್ಲಿ ನಾವು ದಿನಕ್ಕೆ ಒಂದು ಪ್ರಶ್ನೆಯನ್ನು ತೆಗೆದುಕೊಂಡು ಉತ್ತರಿಸಿಕೊಂಡು ಬರ್ತಾ ಇರುವಂಥದ್ದಾಗಿದೆ. ನೀವಿನ್ನೂ ಫಸ್ಟ್ ಟೈಮ್ ನಮ್ಮ ಚಾನಲ್ಗೆ ಭೇಟಿ ಕೊಟ್ಟಿದ್ದೆ ಆದಲ್ಲಿ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ನೋಟಿಫಿಕೇಷನನ್ನು ಪ್ರೆಸ್ ಮಾಡಿ, ಆಲ್ ಅಂತ ಕ್ಲಿಕ್ ಮಾಡಿ. ಮುಂಬರುವಂಥ ವಿಡಿಯೋಗಳ ನೋಟಿಫಿಕೇಷನನ್ನು ನೀವು ನಿಮ್ಮ ಮೊಬೈಲ್ನಲ್ಲಿ ಪಡೆದುಕೊಳ್ಬೋದಾಗಿರುವಂಥದ್ದಾಗಿದೆ. ಈ ದಿನ ಅಂದರೆ ಐವತ್ನಾಲ್ಕನೇ ದಿನ ಒಂದು ಪ್ರಶ್ನೆಯನ್ನು ತೆಗೆದುಕೊಂಡು ನಾವು ಈಗ ಉತ್ತರಿಸಿಕೊಂಡು ಬರೋಣ. ಇಲ್ಲಿ ಪ್ರಮುಖವಾಗಿರುವಂಥ ಒಂದು ಪ್ರಶ್ನೆಯನ್ನು ತೆಗೆದುಕೊಂಡು ನಾವು ಉತ್ತರಿಸುವಂಥದ್ದಾಗಿದೆ. ನೀವು ಈ ಉತ್ತರವನ್ನು ನಿಮ್ಮ ನೋಟ್ಬುಕ್ಕಿನಲ್ಲಿ ಬರೆದುಕೊಂಡು ಸಾಕಷ್ಟು ಬಾರಿ ಪ್ರಾಕ್ಟೀಸ್ ಮಾಡಿಕೊಳ್ಳಿ. ಜೊತೆಗೆ ಹಿಂದಿನ ವಿಡಿಯೋಗಳನ್ನು ವೀಕ್ಷಿಸಿ ಆ ವಿಡಿಯೋಗಳ ಉತ್ತರವನ್ನು ಸಹ ನೀವು ಪ್ರಾಕ್ಟೀಸ್ ಮಾಡ್ಕೊಂಡು ಬರ್ಬೋದಾಗಿರುವಂಥದ್ದು. ಐವತ್ನಾಲ್ಕನೇ ದಿನದ ಪ್ರಶ್ನೆ ಈ ರೀತಿಯಾಗಿರುವಂಥದ್ದು. ಸ್ವತಂತ್ರ ಹೋರಾಟದಲ್ಲಿ ಕ್ರಾಂತಿಕಾರಿಗಳ ಪಾತ್ರವನ್ನು ತಿಳಿಸಿ. ಕ್ರಾಂತಿಕಾರಿಗಳು ಬಹಳ ಪ್ರಮುಖವಾಗಿರುವಂಥ ಪಾತ್ರವನ್ನು ವಹಿಸಿರುವಂಥದ್ದಾಗಿರ್ತದೆ. ಇವರ ಪಾತ್ರಕ್ಕೆ ಸಂಬಂಧಿಸಿದಂತೆ ಇಲ್ಲಿ ತಿಳಿಸಬೇಕಾಗಿರುವಂಥದ್ದು ಅಥವಾ ಕ್ರಾಂತಿಕಾರಿಗಳ ಪಾತ್ರವನ್ನು ವಿವರಿಸಿ ಅಂತ ಹೇಳಿ ಕೇಳ್ಬೋದು. ಸ್ವತಂತ್ರ ಹೋರಾಟದಲ್ಲಿ ಕ್ರಾಂತಿಕಾರಿಗಳು ಹೇಗೆ ಭಾಗವಹಿಸಿದರು ಅಂತಲೂ ಸಹ ಕೇಳ್ಬೋದಾಗಿರುವಂಥದ್ದು. ಪ್ರಶ್ನೆನ ಅಲ್ಪ ಸ್ವಲ್ಪವಾಗಿ ಬದಲಾವಣೆ ಮಾಡಿದ್ದಾಗಲೂ ಸಹ ಉತ್ತರಿಸುವುದಕ್ಕೆ ರೆಡಿಯಾಗಿರಬೇಕಾಗಿರುವಂಥದ್ದಾಗಿರ್ತದೆ. ಈ ಒಂದು ಪ್ರಶ್ನೆಯ ಉತ್ತರವನ್ನು ನಾವು ರೆಗ್ಯುಲರ್ ಆಗಿ ನೋಡ್ಕೊಂಡು ಬಂದಿರುವ ರೀತಿಯಲ್ಲಿ ಪಾಯಿಂಟ್ಸ್ ಪಾಯಿಂಟ್ಸ್ನ ರೂಪದಲ್ಲಿ ಉತ್ತರಗಳನ್ನು ನೋಡ್ಕೊಂಡು ಬರೋಣ. ಈ ಒಂದು ಉತ್ತರಗಳನ್ನು ನೀವು ಸಹ ವಿವರಣಾತ್ಮಕವಾಗಿ ಉತ್ತರಿಸುವುದಕ್ಕೆ ಬಳಸಿಕೊಳ್ಬೋದಾಗಿರುವಂಥದ್ದು ಆಗಿದೆ. ಇಲ್ಲಿ ಪೂರ್ಣ ಸ್ವಾತಂತ್ರ್ಯವೇ ಇವರ ಕನಸಾಗಿತ್ತು. ಇವ್ರ ಕನಸು ಏನಿತ್ತಂದಾಗ ಪೂರ್ಣವಾಗಿರುವಂಥ ಸ್ವತಂತ್ರವನ್ನು ಪಡ್ಕೊಳ್ಬೇಕು. ನಮ್ದು ಯಾವುದೇ ಬೇಡಿಕೆಗಳಿಲ್ಲ, ಒಂದೇ ಒಂದು ಬೇಡಿಕೆ ಇರುವಂಥದ್ದು ಪೂರ್ಣವಾಗಿರುವಂಥ ಸ್ವತಂತ್ರವನ್ನು ಪಡ್ಕೊಳ್ಬೇಕನ್ನುವುದು ಇವರ ಉದ್ದೇಶ ಆಗಿರುವಂಥದ್ದಾಗಿದೆ. ಹಿಂಸಾತ್ಮಕ ಮಾರ್ಗದಿಂದ ಮಾತ್ರ ಸ್ವಾತಂತ್ರ್ಯ ಸಾಧ್ಯವೆಂದರು. ಇವ್ರು ಹೇಳಿರುವಂತಹ ನಿಲುವು ಏನಾಗಿತ್ತಂದಾಗ, ಹಿಂಸಾತ್ಮಕ ಮಾರ್ಗದ ಮೂಲಕ ನಾವು ಹೋರಾಟ ಮಾಡಿ ಯಾವುದೇ ರೀತಿಯ ಆಗಿರಲಿ ಆ ಒಂದು ವಿಧಾನವನ್ನು ಅನುಸರಿಸಿಕೊಂಡು, ಹಿಂಸಾತ್ಮಕ ವಿಧಾನವನ್ನು ಅನುಸರಿಸಿಕೊಂಡು ನಾವು ಸ್ವತಂತ್ರವನ್ನು ಪಡ್ಕೊಳ್ಬೇಕು ಅನ್ನೋದು ಇವರ ಒಂದು ನಿಲುವಾಗಿರುವಂಥದ್ದಾಗಿತ್ತು. ಭಾರತ ಮತ್ತು ವಿದೇಶಗಳಲ್ಲಿ ರಹಸ್ಯ ಸಂಘಗಳನ್ನು ಸ್ಥಾಪನೆ ಮಾಡಿದ್ರು. ಇವರು ತಮ್ಮ ಹೋರಾಟಕ್ಕಾಗಿ, ಕ್ರಾಂತಿಕಾರಕ ಹೋರಾಟಕ್ಕಾಗಿ ರಹಸ್ಯ ಸಂಘಗಳನ್ನು ಸ್ಥಾಪನೆ ಮಾಡಿರುವಂಥದ್ದು. ಭಾರತದಲ್ಲೂ ಸಹ ಸ್ಥಾಪನೆ ಮಾಡಿದ್ರು, ಇನ್ನು ವಿದೇಶಗಳಲ್ಲೂ ಸಹ ರಹಸ್ಯ ಸಂಘಗಳನ್ನು ಪ್ರಾರಂಭಿಸಿರುವಂಥದ್ದಾಗಿದೆ. ಇಂಗ್ಲೆಂಡ್ನಲ್ಲಿ ಲೋಟಸ್ ಮತ್ತು ಡಾಗರ್ ಎಂಬ ಸಂಘ ರಹಸ್ಯ ಸಂಘಟನೆ ಪ್ರಾರಂಭಿಸಿರುವಂಥದ್ದು. ಈ ಒಂದು ಅಂಶವನ್ನು ನೆನಪಿಟ್ಕೊಳ್ಳಿ. ಇಂಗ್ಲೆಂಡ್ನಲ್ಲಿ ಸ್ಥಾಪನೆ ಮಾಡಿರುವಂಥ ರಹಸ್ಯ ಸಂಘಟನೆಗಳು ಯಾವುದು ಅಂತ ಹೇಳಿದಾಗ ಲೋಟಸ್ ಮತ್ತು ಡಾಗರ್ ಅಂತೇಳಿ ಉತ್ತರಿಸಬೇಕಾಗಿರುವಂಥದ್ದಾಗಿದೆ. ಇನ್ನು ಭಾರತದಲ್ಲಿ ಅನುಶೀಲನಾ ಸಮಿತಿ ಮತ್ತು ಅಭಿನವ ಭಾರತ ಈ ಒಂದು ರಹಸ್ಯ ಸಂಘಗಳನ್ನು ಸ್ಥಾಪಿಸಿರುವಂಥದ್ದು. ಇದ್ರ ಮೇಲೂ ಸಹ ಪ್ರಶ್ನೆ ಕೇಳಬಹುದಾಗಿರುವಂಥದ್ದು ಒಂದು ಅಂಕಕ್ಕೆ. ಅಭಿನವ ಭಾರತ ಮತ್ತು ಅನುಶೀಲನಾ ಸಮಿತಿಗಳಿಗೆ ಸಂಬಂಧಿಸಿದಂತೆ ಕೇಳಿದಾಗ ಇವು ಭಾರತದಲ್ಲಿರುವಂಥ ರಹಸ್ಯ ಸಂಘಟನೆಗಳಾಗಿರುವಂಥದ್ದು. ಕ್ರಾಂತಿಕಾರಿಗಳು ಭಾರತದಲ್ಲಿ ಸ್ಥಾಪಿಸಿರುವಂಥ ರಹಸ್ಯ ಸಂಘಟನೆಗಳು ಅಂದಾಗ ಅನುಶೀಲನಾ ಸಮಿತಿ ಮತ್ತು ಅಭಿನವ ಭಾರತ ಅಂತ ಹೇಳಾಗಿರುವಂಥದ್ದು. ವಿದೇಶದಲ್ಲಿರುವಂಥದ್ದು ಲೋಟಸ್ ಮತ್ತು ಡಾಗರ್ ಆಗಿರುವಂಥದ್ದು ಆಗಿದೆ.
ಇನ್ನು ಬಾಂಬು ಮತ್ತು ಬಂದೂಕುಗಳ ಪ್ರಯೋಗ ಮಾಡಿದರು. ಇವರು ಹೋರಾಟಕ್ಕಾಗಿ ಕ್ರಾಂತಿಕಾರಕ ನಿಲುವಿತ್ತು, ಹಾಗಾಗಿ ಇವರು ಬಾಂಬು ಮತ್ತು ಬಂದೂಕುಗಳನ್ನು ಪ್ರಯೋಗ ಮಾಡಿರುವಂಥದ್ದು ಆಗಿದೆ. ಕೊಲೆ ಸಂಚಿನ ಆರೋಪದಲ್ಲಿ ಇವರ ಬಂಧನ ಆಗ್ತದೆ. ಇವರ ಬಂಧನ ಮಾಡಿದ್ರು ಯಾವುದರ ಆಧಾರದ ಮೇಲೆ ಅಂದಾಗ ಕೊಲೆ ಸಂಚಿನ ಆಧಾರದ ಮೇಲೆ. ಈ ರೀತಿಯಾಗಿ ಇವರು ಹೋರಾಟ ಮಾಡುವಂಥದ್ದನ್ನು ಕೊಲೆ ಸಂಚಿನ ಆಧಾರದಲ್ಲಿ ಬಂಧನ ಮಾಡಿದ್ರು. ಇವರಿಗೆ ಅನೇಕ ಕ್ರಾಂತಿಕಾರಿಗಳನ್ನು ಗಲ್ಲಿಗೇರಿಸಲಾಯಿತು. ಆದರೂ ಸಹ ಇವರು ಗಲ್ಲಿಗೇರಿಸ್ತಾ ಇದ್ದಾಗಲೂ ಸಹ ಇವರು ಸ್ವಾತಂತ್ರ್ಯ ಹೋರಾಟದ ಕಿಚ್ಚು ಬಹಳ ತೀವ್ರವಾಗಿರುವಂಥದ್ದು ಆಗಿತ್ತು. ವಿ ಡಿ ಸಾವರ್ಕರ್, ರಾಜ್ಗುರು, ಭಗತ್ ಸಿಂಗ್, ಚಂದ್ರಶೇಖರ್ ಆಜಾದ್ ಪ್ರಮುಖರಾಗಿರುವಂತಹ ಕ್ರಾಂತಿಕಾರಿಗಳಾಗಿರುವಂಥದ್ದು. ಇಲ್ಲಿ ಪ್ರಶ್ನೆಯನ್ನ ಈ ಒಂದು ಅಂಕಕ್ಕೆ ಸಂಬಂಧಿಸಿದಂತೂ ಸಹ ಕೇಳಬಹುದಾಗಿರುವಂಥದ್ದು. ಪ್ರಮುಖ ಕ್ರಾಂತಿಕಾರಿಗಳನ್ನು ಹೆಸರಿಸಿ ಅಂದಾಗ ವಿ ಡಿ ಸಾವರ್ಕರು, ರಾಜ್ಗುರು, ಭಗತ್ ಸಿಂಗ್, ಚಂದ್ರಶೇಖರ್ ಆಜಾದ್ ಅಂತೇಳಿ ಉತ್ತರಿಸಬೇಕಾಗಿರುವಂಥದ್ದು. ಈ ರೀತಿಯಾಗಿ ಸ್ವತಂತ್ರ ಹೋರಾಟದಲ್ಲಿ ಕ್ರಾಂತಿಕಾರಿಗಳು ಬಹಳ ಪ್ರಮುಖವಾಗಿರುವಂಥ ಪಾತ್ರವನ್ನು ನಿರ್ವಹಿಸಿರುವಂಥದ್ದು ಆಗಿದೆ. ಈ ಉತ್ತರವನ್ನು ಬರೆದುಕೊಂಡು ಪ್ರಾಕ್ಟೀಸ್ ಮಾಡಿಕೊಳ್ಳಿ ಮತ್ತು ಹಿಂದಿನ ವಿಡಿಯೋಗಳು ವೀಕ್ಷಿಸಿದಲ್ಲಿ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಲಿಂಕ್ ಇರ್ತದೆ, ಅವುಗಳನ್ನು ವೀಕ್ಷಿಸಿ ಹಿಂದಿನ ವಿಡಿಯೋಗಳ ಒಂದು ಉತ್ತರಗಳನ್ನು ಸಹ ಪ್ರಾಕ್ಟೀಸ್ ಮಾಡಿಕೊಳ್ಳಿ. ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ. ಮತ್ತೆ ಮುಂದಿನ ಭಾಗದಲ್ಲಿ ಭೇಟಿಯಾಗೋಣ. ಅಲ್ಲಿವರೆಗೂ ಇತರ ವಿಡಿಯೋಗಳನ್ನು ವೀಕ್ಷಿಸ್ತಾ ಇರಿ.